ಉಚ್ಚ ನ್ಯಾಯಾಲಯದ ಧಾರವಾಡ ಪೀಠ second appeal R S A ನಲ್ಲಿ ವಿಶೇಷವಾದಂತಹ ತೀರ್ಪನ್ನ ನಮ್ಮ ಮಠದ ಪರವಾಗಿ, ನಮ್ಮ ವಾದದ ಪರವಾಗಿ ನೀಡಿದೆ. ಅದರ ದೃಢೀಕೃತವಾದಂತಹ ಪ್ರತಿ, ಸರ್ಟಿಫೈಡ್ ಕಾಪಿಯನ್ನ ನಮ್ಮ ಮಠದ ಎಲ್ಲ ವಕೀಲರುಗಳು ಮತ್ತು ಈ ಕೇಸಿನ ಸಲುವಾಗಿ ಎಲ್ಲ ನ್ಯಾಯಾಲಯಗಳಲ್ಲಿ ಮತ್ತಿತರ ಸ್ಥಳಗಳಲ್ಲಿ ಆ, ಓಡಾಡಿದಂತಹ ಎಲ್ಲರೂ ಕೂಡ ಇದರ ದೃಢೀಕೃತವಾದಂತಹ ಪ್ರತಿಯನ್ನ ಇವತ್ತು ನಾವು ಪದ್ಮನ ಇದು ನಮ್ಮ ನಮ್ಮ ಗುರುಗಳು, ಅವರ ಗುರುಗಳಾದಂತಹ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು ನಮ್ಮ ಪರಮ ಗುರುಗಳು, ಅವರ ಮೂಲಕವಾಗಿ ಪೂರ್ವ ಗುರುಗಳು, ಅವರ ಮೂಲಕವಾಗಿ ಇಲ್ಲಿಯೇ ವಿರಾಜಮಾನರಾಗಿರ್ತಕ್ಕಂತಹ ನಮ್ಮ ಇಂದಿನ ಉತ್ತರಾರಾಧನಾ ನಾಯಕರಾದ ಶ್ರೀ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು, ಅವರ ಮೂಲಕವಾಗಿ ರಘುನಂದನ ತೀರ್ಥರು, ಅವರ ಮೂಲಕವಾಗಿ ಇಲ್ಲಿ ಆ, ನಮ್ಮ ಯಾವ ಇಲ್ಲಿಯ ಏನು ವಿವಾದಿತವಾದಂತಹ ಸ್ಥಳದಲ್ಲಿ ಮೂಲ ವೃತ್ತಿಕಾ ವೃಂದಾವನದ ರೂಪದಿಂದ ವಿರಾಜಮಾನರಾಗಿದ್ದಾರೆ ನರಹರಿ ತೀರ್ಥ ಗುರು ಸಾರ್ವಭೌಮರು. ಅವರ ಮೂಲಕವಾಗಿ ಪದ್ಮನಾಭ ತೀರ್ಥರು, ಅವರ ಅಂತರ್ಯಾಮಿಯಾದಂತಹ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ನಮ್ಮ ಉಪಾಸ್ಯ ಮೂರ್ತಿ ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲ ರಾಮದೇವರ ಪಾದ ಪದ್ಮಗಳಿಗೆ ಇದನ್ನು ಸಮರ್ಪಿಸ್ತಾ ಇದ್ದೇವೆ. ಇದು ಅವರು ಇದರಿಂದ ಪ್ರೀತರಾಗಿ ಉತ್ತರೋತ್ತರವಾಗಿ ಶ್ರೀಮಠದ ಎಲ್ಲ ವಿವಾದಗಳು ಮತ್ತು ಬೇರೆ ಬೇರೆ ಅಡ್ಡಿ ಆತಂಕಗಳೆಲ್ಲ ಪರಿಹಾರ ಮಾಡಿ ಅನುಗ್ರಹಿಸಲಿ ಅಂತ ನಾವು ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಸಂಜೀವ.